ಎಷ್ಟು ಲ್ಯಾಂಗ್ವೇಜ್?
ಐದು ಲ್ಯಾಂಗ್ವೇಜ್ ಆಗಿದೆ: hindhi, telugu, tamil, ಮಲಯಾಳಂ, ಕನ್ನಡ.
ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಥಿಯೇಟರ್ಗಿಂತ ಜಾಸ್ತಿ ಓ ಟಿ ಟಿನಲ್ಲೇ ಜಾಸ್ತಿ ಇದು ಮಾಡ್ತಾರೆ.
ಈಗ ತಮ್ಮ
ಅದರಿಂದ ನಿಮ್ಗೆ ಇಂಡಸ್ಟ್ರಿಗೆ ಅಂದ್ರೆ ಒಂದು ಸ್ವಲ್ಪ ಹೊಡೆತ ಅಂತ ಬೀಳುತ್ತೆ.
ಇಲ್ಲ, ಹಾಗೆ ಹೇಳಕ್ಕಾಗಲ್ಲ. ಥಿಯೇಟ್ರಲ್ಲಿ ಬಂದು ನೋಡೋ ಸಿನಿಮಾಗಳಿದೆ ಬೇರೆ. ಆ ಒಂದು ಕ್ರೌಡ್ ಅಲ್ಲಿ ಆ ಇದ್ರಲ್ಲಿ ನೋಡೋದಿಕ್ಕೆ ಯಾವತ್ತೂ ಕೂಡ ಸಿನಿಮಾ ಅಂದ್ರೆ ಥಿಯೇಟರ್ ಆಕ್ಚುಲಿ. ಆ ಥಿಯೇಟರ್ ಅಲ್ಲಿ ನೋಡೋ ಮಜಾನೇ ಬೇರೆ, ಆ ಜನಗಳ ಜೊತೆ ಮಜಾ ನೋಡೋ ಮಜಾನೇ ಬೇರೆ. ಬಟ್ ಇದೊಂದು ಬೋನಸ್ ಅಂತಾನೆ ಹೇಳ್ಬೇಕು ಪಾಸಿಟಿವ್ ಆಗಿ ನೋಡ್ಬೇಕು ಅಂದ್ರೆ. ಮೊದ್ಲು ಹೆಂಗ್ ಸ್ಯಾಟಲೈಟ್ ಇತ್ತು, ಇವಾಗ ಸ್ಯಾಟಲೈಟ್ ಜೊತೆ ಓ ಟಿ ಟಿ ಇದೆ. ಸೊ ಅದೊಂದು ಪ್ಲಸ್ ಅಷ್ಟೇ. ನಿಮ್ಮ ಥಿಯೇಟರ್ ಜೊತೆಲಿ ಇದೊಂದು ಅಡಿಷನಲ್ ಆಗಿ ನೋಡ್ಬೇಕಷ್ಟೇ ಹೊರತು ಅದಕ್ಕೆ ಸಿನಿಮಾ ಸಿನಿಮಾ ಇವತ್ತು ಥಿಯೇಟರ್ ಮಾಡ್ರೇನೆ ಸಿನಿಮಾ ಅನ್ನೋದು. ಸೊ ಅದು ಓ ಟಿ ಟಿಲೂ ಬರುತ್ತೆ. ಹಿಂದೆ ಹೆಂಗ್ ಸ್ಯಾಟಲೈಟ್ ಅಲ್ಲಿ ಬರೋದು ಆ ತರನೇ.
ಈಗ ಯು ಐ ಎರಡು ಎರಡೂವರೆ ಮೂರು ವರ್ಷ ಆಯ್ತು, ಇಷ್ಟು ಲಾಂಗ್ ಟೈಮ್ ತಗೊಂತ.
ಇಲ್ಲ, ಈಗ ಹಂಗಿದೆ ಪರಿಸ್ಥಿತಿಗಳು ಆಗಿದೆ ಇವಾಗ. ಏನಂದ್ರೆ ಸಿನಿಮಾ ಮೇಕಿಂಗು ಕೂಡ ಟೈಮ್ ತಗೊಳತ್ತೆ, ಪೋಸ್ಟ್ ಪ್ರೊಡಕ್ಷನ್ ಟೈಮ್ ತಗೊಳತ್ತೆ, ಪ್ರತಿ ಒಂದು ಸ್ಟೇಜು ಟೈಮ್ ತಗೊಳತ್ತೆ ಇವಾಗ. ಯಾಕಂದ್ರೆ ಆ ತರ ಹೆಂಗಂದ್ರೆ ನಿಮ್ಗೆ ಅಡ್ವಾನ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದ್ರೆ, ಫಸ್ಟ್ ಒಂದ್ ಸಾಂಗ್ ನ ಎರಡು ದಿನದಲ್ಲಿ ಒಂದ್ ಪಾರ್ಕ್ ಅಲ್ಲಿ ತೆಗಿಯೋರು ನೀವು ನೋಡ್ತಾ ಇದ್ರಿ. ಇವಾಗ ಪಾರ್ಕ್ ಅಲ್ಲಿ ತೆಗಿ ನೋಡ್ತೀರಾ ನೀವು ಸಿನಿಮಾ ಸಾಂಗ್ ನ? ಆಮೇಲೆ ಫಾರಿನ್ ಅಲ್ಲಿ ತೆಗಿಯಕ್ ಶುರು ಮಾಡಿದ್ರು, ಡ್ಯಾನ್ಸರ್ಸ್ ಆಗಕ್ ಶುರು ಮಾಡಿದ್ರು, ಜಾಸ್ತಿ ಡ್ಯಾನ್ಸರ್ಸ್ ಆಗಕ್ ಶುರು ಮಾಡಿದ್ರು. ಈ ತರ ಒಂದು ಬದಲಾವಣೆಗಳು ಆಗ್ತಾನೆ ಹೋಗುತ್ತೆ. ಜನ ಹಳೇದನ್ನ ಏ ಅದೆಲ್ಲ ನೋಡಾಯ್ತಪ್ಪ, ಹೊಸದೇನ್ ಕೊಡ್ತೀರಾ ಅಂತಾನೆ ಯಾವಾಗ್ಲೂ ನೀವೆಲ್ಲ ಕಾಯೋದು, ಜನರು ಕಾಯೋದು ಅದಕ್ಕೆ. ಸೊ ಅದೇ ತರ ಇವಾಗ ಏನಾಗಿದೆ, ಮೇಕಿಂಗ್ ಸ್ಟೈಲ್ ಬೇರೆ ಆಗಿದೆ. ಏನೋ ಒಂದು ಸೀನ್ ತೆಗಿಬೇಕು, ಒಂದು ಶಾಟ್ ತೆಗಿಬೇಕಾದ್ರೆ ಆ ಶಾಟ್ನ ಯಾವ ತರ ತೆಗಿಬೇಕು, ಯಾವ ತರ ಲೈಟಿಂಗ್ ಮಾಡ್ಬೇಕು, ಆಮೇಲೆ ಸೆಟ್ ಎಕ್ಸ್ಟೆನ್ಷನ್ ಹೆಂಗ್ ಮಾಡ್ಬೇಕು, ಮೇಕಿಂಗ್ ಹೆಂಗಿರ್ಬೇಕು, ಎಲ್ಲದರಲ್ಲೂ ಕೂಡ ಏನೋ ಅದೆಲ್ಲ ಒಂಥರ ಇದಾಗಿರೋದ್ರಿಂದ ಇವಾಗ ಹೆಂಗಿದೆ ಕಾಂಪಿಟೇಷನ್ ಅಂದ್ರೆ ಆಲ್ ಓವರ್ ಇಂಡಿಯಾ ನೀವು ಕಾಂಪೀಟ್ ಮಾಡ್ಬೇಕು. ಇವಾಗ ಮುಂಚೆ ಬರೀ ಕನ್ನಡ ಇಂಡಸ್ಟ್ರಿ ಇತ್ತು, ಬೇರೆ ಬೇರೆ ಇಂಡಸ್ಟ್ರಿ ಅಲ್ಲಲ್ಲಿ ಮಾತ್ರ ಕಾಂಪಿಟೇಷನ್ ಇತ್ತು. ಇವಾಗ ಹಂಗಲ್ಲ, ನೀವೆಲ್ಲಾ ಲ್ಯಾಂಗ್ವೇಜ್ಗೂ ಅವಾಗ್ಲೂ ಇತ್ತು, ಬಟ್ ಈಗ ಜಾಸ್ತಿ ಆಗಿದೆ ಇವಾಗ. ಸೊ ಆದ್ರಿಂದ ಎಲ್ಲದೂ ಟೈಮ್ ತಗೊಳತ್ತೆ, ಮೇಕಿಂಗು ಯೋಚನೆ ಮಾಡಬೇಕು, ಪ್ರತಿಯೊಂದು ಕೂಡ ಆತರ ಆಗಿದೆ.
ಯಾವ್ದು ರಿಲೀಸಿಂಗ್ ಡೇಟ್?
ಏನ್ ನಿರೀಕ್ಷೆ ಸರ್, ಈಗ ಸೂಪರ್ ಸಿನಿಮಾ ನೋಡಿದಂಗೆ ಅಲ್ಲಿ ಒಂದು ಕಂಟೆಂಟ್ ಇತ್ತು, ಒಂದು ಒಂದು ಶೇಡ್ ಇತ್ತು ಸರ್. ಅದೇ ರೀತಿ ಈ ಒಂದು ಸಿನಿಮಾದಲ್ಲಿ ಒಂದು ಏನೋ ಕಂಟೆಂಟ್ ಇಟ್ಕೊಂಡಿದ್ರ ಎರಡ್ ಸಾವಿರದ ನಲ್ವತ್ತರಲ್ಲಿ ಯಾವ ರೀತಿ ಇರಬೇಕು ಅಂತ ಆ ಏನು?
ಎರಡ್ ಸಾವಿರದ ಮೂವತ್ತು ಅಂತ ಹೇಳಿದ್ರಲ್ಲ, ಇದ್ರಾಗ ಎರಡ್ ಸಾವಿರದ ನಲವತ್ತು ಅಂತ ಹೇಳ್ತಾ ಇದ್ದಾರೆ.
ಎರಡ್ ಸಾವಿರದ ನಲ್ವತ್ತು ಅಂತ ಹೇಳಿ.
ಹೌದೌದು, ಅದು ಒಂಥರ ಒಂದು ಫಿಕ್ಷನ್, ಇದು ಒಂಥರ ಫಿಕ್ಷನ್. ಆ ಕತೆಗೆ ಅದು ಬೇಕಾಗಿತ್ತು, ಈ ಕತೆಗೆ ಇದು ಬೇಕಾಗಿತ್ತು ಅಷ್ಟೇ.